ಬೆಳೆ ನಾಶ ಈಗಾಗಲೇ ಹೆಚ್ಚಿನ ಪ್ರಮಾಣದಲ್ಲಿ ಶುರುವಾಗಿದೆ. ಈಗಾಗಲೇ ತುಂಬಾ ಜನ ರೈತರು ಕೂಡ ಕಂಗಾಲಾಗಿದ್ದಾರೆ. ದಿನ ಬೆಳಗ್ಗೆ ಎದ್ರೆ ತಮ್ಮ ಒಂದು ಜಮೀನು ಮತ್ತೆ ಗದ್ದೆಗಳು ಕಂಪ್ಲೀಟ್ ಬೆಳೆ ನಾಶ ಆಗಿರುವಂತದ್ದು. ಕಾಫಿ ತೋಟಕ್ಕೂ ಕೂಡ ಎಂಟ್ರಿ ಕೊಟ್ರೆ ಕಂಪ್ಲೀಟ್ ಗಿಡಗಳು ಮುರಿದೋಗುತ್ತೆ. ಸೊ ಅದರ ಬಗ್ಗೆ ಕೂಡ ಅಷ್ಟೇನೆ ವಿಡಿಯೋಗಳಲ್ಲೆಲ್ಲ ಈಗ ನೋಡ್ತಾ ಇರ್ಬೋದು. ಸುಮಾರು ಈಗ ಒಂದು ನಾಲ್ಕೈದು ದಿವಸದಿಂದ ಕೂಡ ಹೆಚ್ಚಾಗಿದೆ. ಮತ್ತೆ ಕ್ಯಾಪ್ಟನ್ ಕಾಡಾನೆ ಎಲ್ಲಿದ್ದಾನೆ ಅಂತ ತುಂಬಾ ಜನರ ಒಂದು ಪ್ರಶ್ನೆಯೂ ಸಹ ಆಗಿರುತ್ತೆ. ಕ್ಯಾಪ್ಟನ್ ಕಾಡಾನೆ ಗುಂಪಿನಲ್ಲಿದ್ದಾನೆ. ಈ ಒಂದು ಗುಂಪಿನಲ್ಲಿ ಒಟ್ಟು ಹದಿನೇಳು ಆನೆಗಳಿದಾವೆ. ಮರಿ ಆನೆಯಿಂದ ಹಿಡಿದು ದೊಡ್ಡ ಆನೆ, ಆ ಭುವನೇಶ್ವರಿ ವರ್ಲ್ಡ್ ಬೆಲ್ಟ್ ಏನಂತ ಹೇಳ್ತೀವಿ, ಸೊ ಅದರ ಒಂದು ಗುಂಪಿ ಜೊತೆಗೇನೆ ಈಗ ಸದ್ಯಕ್ಕೆ ನಮ್ಮ ಕಾಡಾನೆ ಕ್ಯಾಪ್ಟನ್ ಹೆಸರಿನ ಕಾಡಾನೆ ಇರುವಂತದ್ದು. ಆ ಬಹಳಷ್ಟು ಮೂವ್ಮೆಂಟ್ಗಳು ಕೂಡ ಆಗ್ತಾ ಇರುತ್ತೆ. ಒಂದ ಒಂದ್ ಜಾಗದಲ್ಲಿ ಒಂದ್ ಇರೋದಿಲ್ಲ ಆನೆಗಳು, ಕಂಪ್ಲೀಟ್ ಆಗಿ ಮೂವ್ಮೆಂಟ್ ಆಗ್ತಿರುತ್ತೆ. ಸ್ವಲ್ಪ ದಿವಸ ಒಂಟಿಯಾಗಿ ತಿರುಗಾಡ್ತಿದ್ದ, ಅಂದ್ರೆ ಫೈಟ್ ಎಲ್ಲವೂ ಕೂಡ ಆದ್ಮೇಲೆ ಒಂಟಿಯಾಗಿ ತಿರುಗಾಡ್ ತಿರುಗಾಡ್ತಿದ್ದ ಕ್ಯಾಪ್ಟನ್ ಕಾಡಾನೆ ಈಗ ಮತ್ತೊಮ್ಮೆ ವಾಪಸ್ ಗ್ರೂಪಿನಲ್ಲೇ ಸೇರ್ಕೊಂಡಿದ್ದಾನೆ, ಓಡಾಡ್ತಾ ಇದ್ದಾನೆ. ಎಲ್ಲಾ ಕಡೆ ಕಂಪ್ಲೀಟ್ ಒಂದು ಆ ಬೇಲೂರು ಭಾಗ, ಬಿಕ್ಕೋಡು ಭಾಗ, ಒಂದು ಸುತ್ತಮುತ್ತ ಕಾಫಿ ತೋಟಗಳಲ್ಲಿ ತಿರುಗಾಡ್ತಾ ಇರುವಂತದ್ದು ಸಾಕಷ್ಟು ಜನ ಕೂಡ ಗಮನಿಸ್ತಾ ಇದ್ದಾರೆ. ವಿಡಿಯೋದಲ್ಲೂ ಸಹ ಸರಿ ಆಗ್ತಿದೆ, ಫಾಸ್ಟ್ ಮೂವ್ಮೆಂಟ್ ಕೂಡ ಆಗ್ತಾ ಇರುತ್ತೆ. ಕ್ಯಾಪ್ಟನ್ ಯಾವಾಗ್ಲೂ ಆನೆಗಳ ಒಂದು ಸೆಂಟ್ರಲ್ಲೇ ಗುಂಪಿನಲ್ಲೇ ಇರ್ತಾನೆ. ಮೂವ್ಮೆಂಟ್ ಆದಂತ ಟೈಮಲ್ಲೂ ಸಹ ಗಮನಿಸಬಹುದು. ವಿಡಿಯೋದಲ್ಲೂ ಸಹ ನೋಡ್ತಾ ಇರ್ತೀರಾ, ಮಧ್ಯದಲ್ಲಿ ಕ್ಯಾಪ್ಟನ್ ಕಾಡಾನೆ ಪಾಸ್ ಆಗ್ತಾನೆ. ಕೂಲಿ ಕಾರ್ಮಿಕರಿಗೆ ಮತ್ತೆ ರಸ್ತೆಯಲ್ಲಿ ಓಡಾಡುವಂತವ್ರಿಗೆ, ರೈತರಿಗೆ ಎಲ್ರಿಗೂ ಕೂಡ ಇ ಟಿ ಎಫ್ ಸಿಬ್ಬಂದಿ ವರ್ಗದವರು ಮೆಸೇಜ್ ಅನ್ನ ಸಹ ಕೊಡ್ತಾ ಇರ್ತಾರೆ. ಗದ್ದೆಯಲ್ಲಿ ಯಾರು ಕೆಲಸ ಮಾಡ್ತಿರ್ತಾರೆ, ಮತ್ತೆ ಕೂಲಿ ಕಾರ್ಮಿಕರು, ಸೊ ಅಸ್ಸಾಂ ಮೂಲದ ಕೂಲಿ ಕಾರ್ಮಿಕರೇ ಹೆಚ್ಚಾಗಿರುವಂತದ್ದು, ಅವರಿಗೆ ಕನ್ನಡ ಬರೋದಿಲ್ಲ. ಸೊ ಅವ್ರಿಗೆ ಅರ್ಥ ಮಾಡಿಸ್ಬೇಕು. ಅವ್ರಿಗೂ ಕೂಡ ನಂತರದಲ್ಲಿ ಅಲ್ಲಿ ಇದ್ದು ವಾಸ ಮಾಡೋದವ್ರಿಗೆ ಎಲ್ರಿಗೂ ಕೂಡ ಅರ್ಥ ಆಗ್ತಾ ಹೋಗುತ್ತೆ. ಜೀವನ ಶೈಲಿ ಅದೇ ಆಗಿರುತ್ತೆ, ಕಾಡಾನೆಗಳಿರುತ್ತೆ. ಸಂಜೆ ಮೇಲಂತೂ ಓಡಾಡಕ್ ಆಗೋದಿಲ್ಲ, ಕಾಡಾನೆ ಮೂವ್ಮೆಂಟ್ಗಳಿರ್ತವೆ. ಸೊ ಹೀಗಾಗಿ ಇ ಟಿ ಎಫ್ ಅವರು ಕೂಡ ಅಷ್ಟೇನೆ twenty four bar seven shift wise ನಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಾರೆ. ಯಾವ್ಯಾವ ಭಾಗದಲ್ಲಿ ಕಾಡಾನೆಗಳಿದೆ ಎಲ್ರಿಗೂ ಕೂಡ ಮೆಸೇಜ್ ಗಳನ್ನ ಪಾಸ್ ಮಾಡುವ ಮೂಲಕ ಆನೆ ಕಾರ್ಯಪಡೆ ಏನಿದೆ ಅದು ತುಂಬಾನೇ ಶ್ರದ್ಧೆಯಿಂದ ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತೆ ಸಾರ್ವಜನಿಕರಿಗೆ ಎಚ್ಚರಿಕೆಯ ಮಾಹಿತಿಗಳನ್ನು ಕೂಡ ಅಲ್ಲಿ ಬೋರ್ಡ್ಗಳಿರ್ತವೆ ಪ್ರಮುಖ ಒಂದು ಸರ್ಕಲ್ಗಳಲ್ಲಿ. ಉದಾಹರಣೆಗೆ ಅರೇಹಳ್ಳಿ ಆಗಿರ್ಬೋದು, ಬಿಕ್ಕೋಡ್ ಭಾಗ ಆಗಿರ್ಬೋದು, ಕೋಗಿಲ್ ಮನೆ ಆಗಿರ್ಬೋದು. ಸೊ ಈ ರೀತಿ ಕಡೆ ಎಲ್ಲ ಕಡೆಗಾರ್ಚಿ ಆಗಿರ್ಬೋದು, ಅಲ್ಲೆಲ್ಲ ಒಂದು ಮಾಹಿತಿ ಬೋರ್ಡ್ಗಳು ಕೂಡ ಇರ್ತವೆ. ಸೊ ಅಲ್ಲೂ ಕೂಡ ಡಿಸ್ಪ್ಲೇ ಆಗ್ತಾ ಇರತ್ತೆ, ಎಲ್ಲೆಲ್ಲಿ ಆನೆಗಳಿದೆ, ಸಾರ್ವಜನಿಕರು ಎಚ್ಚರಿಕೆ ಎಚ್ಚರಿಂದ ಎಚ್ಚರದಿಂದ ಸಂಚಾರ ಮಾಡಿ ಅಂತೆಲ್ಲ ಮೆಸೇಜ್ಗಳು ಬರುತ್ತೆ. ಸದ್ಯಕ್ಕೆ ಎರಡು ಆನೆಗಳು, ಆ ಕಡೆ ವೈಲ್ಡ್ ಭೀಮನು ಕೂಡ ಚೆನ್ನಾಗಿದ್ದಾನೆ, ಈ ಕಡೆ ಕ್ಯಾಪ್ಟನ್ ಕೂಡ ಅಷ್ಟೇ ಚೆನ್ನಾಗಿದ್ದಾನೆ, ಬಹಳ ಆಕ್ಟಿವ್ ಆಗಿದ್ದಾನೆ. ಮತ್ತೆ ತುಂಬಾನೇ ಮೂವ್ಮೆಂಟ್ಗಳು ಕೂಡ ಆಗ್ತಾ ಇದೆ ಕಾಡಾನೆ ಗುಂಪಿನಲ್ಲಿ ವೈಲ್ಡ್ ಭೀಮಾ ಇರುವಂತದ್ದು. ಆ ಮೊನ್ನೆನೂ ಕೂಡ ಅಷ್ಟೇನೆ ಕಂಪ್ಲೀಟ್ ಆಗಿ ಓಡಾಡ್ತಾ ಇರುವಂತ ಒಂದು ಕ್ಯಾಪ್ಟನ್ ಕಾಡಾನೆ ಗುಂಪಿನಲ್ಲೇ ಇದ್ದಾನೆ, ಗುಂಪಿಂದ ಬಿಟ್ಟು ಬೇರೆ ಹೊರಗಡೆ ಸಹ ಬಂದಿಲ್ಲ. ಮತ್ತೊಮ್ಮೆ ತುಂಬಾ ಜನ ಕೇಳುವುದು ಮುಖಾಮುಖಿ ಆಗ್ತಾವ ಅಂತ. ಇಲ್ಲ, ತುಂಬಾನೇ ಕಷ್ಟಕರ. ಯಾಕಂದ್ರೆ ವೈಲ್ಡ್ ಭೀಮನೇ ಬೇರೆ ಜಾಗದಲ್ಲಿದ್ದಾನೆ, ಕ್ಯಾಪ್ಟನ್ ಕಾಡಾನೆ ಬೇರೆ ಬೇರೆ ಜಾಗದಲ್ಲಿರುವಂತದ್ದು. ಅಷ್ಟು ಸುಲಭವಾಗಿ ಮತ್ತೊಮ್ಮೆ ಮುಖಾಮುಖಿ ಆಗೋದಿಲ್ಲ. ಒಂದು ಸತಿ ಫೈಟ್ ಆಗಿದೆ, ಮತ್ತೊಮ್ಮೆ ಫೈಟ್ ಆಗೋಲ್ಲ ಅಂತ ನಾವು ಹೇಳಕ್ಕೂ ಕೂಡ ಆಗೋದಿಲ್ಲ. ಏನ್ ಬೇಕಾದ್ರೂ ಆಗ್ಬೋದು. ಸೊ ಅದು ಕೂಡ ಪ್ರಾಣಿಗಳಲ್ವಾ, ಸೊ ಚಾನ್ಸಸ್ ಕೂಡ ಇರುತ್ತೆ, ಇಲ್ದನೂ ಇರುತ್ತೆ. ಬಟ್ ನೋಡೋದಾದ್ರೆ ಈಗ ಭೀಮನಿಗೆ ನೋವು ಕೂಡ ಇರುವ ಕಾರಣ ಆತ ದೂರ ಉಳ್ಕೋತಾನೆ. ನೆಕ್ಸ್ಟ್ ಅಂದ್ರೆ ನೆಕ್ಸ್ಟ್ ಮತ್ತೊಮ್ಮೆ ಮುಖಾಮುಖಿ ಆಗುವಂತ ಸಾಧ್ಯತೆಗಳು ಖಂಡಿತವಾಗಿಯೂ ಕೂಡ ಇರ್ತವೆ. ಈಗ ನೋಡೋದಾದ್ರೆ ವೈಲ್ಡ್ ಭೀಮನೇ ಒಂದು ಆಡಳಿತ ಅಂತಾನೆ ಹೇಳ್ಬೋದು. ಗುಂಪಾಗಿರ್ಬೋದು, ಪ್ರೊಟೆಕ್ಟ್ ಮಾಡುವಂಥದ್ದು, ಒಂದು ಸ್ಟ್ರಾಂಗ್ ಗಂಡಾನೆ ಅಂತ ಇರುವುದು ಈಗ ವೈಲ್ಡ್ ಭೀಮಾ. ಅದು ಬಿಟ್ಟು ಈಗ ಕ್ಯಾಪ್ಟನ್ ಕಾಡಾನೆ, ಆ ಒಂದು ಸ್ಥಾನವನ್ನ ಕ್ಯಾಪ್ಟನ್ ಕಾಡಾನೆ ಪಡ್ಕೊಂಡಿದ್ದಾನೆ. ಮುಂಚೆ ಎಲ್ಲ ಸಾಕಷ್ಟು ಆನೆಗಳು ಇದ್ವು, ಒಂದು ಮೆಜಾರಿಟಿ ಆನೆಗಳು. ಅಂದ್ರೆ ಈಗ ಕ್ಯಾಪ್ಟನ್ ಕಾಡಾನೆ ಅಂತ ಹೇಳ್ಬೋದು. ಯಾಕಂದ್ರೆ ವೈಲ್ಡ್ ಭೀಮನ ಜೊತೆ ಫೈಟ್ ಮಾಡಿದ. ವೈಲ್ಡ್ ಭೀಮಾ ಅಕಸ್ಮಾತ್ ಏನಾದ್ರೂ ಸೋತಿರ್ಲಿಲ್ಲ ಅಂದ್ರೆ ಆತ ಗುಂಪಿನಲ್ಲಿ ಇರ್ತಿದ್ದ. ವೈಲ್ಡ್ ಭೀಮಾ ಸೋತಿರುವಂತ ಕಾರಣ, ಗಾಯ ಮಾಡ್ಕೊಂಡು ದಂತವನ್ನ ಮುತ್ಕೊಂಡಂತ ಕಾರಣ ವೈಲ್ಡ್ ಭೀಮಾ ಸ್ವಲ್ಪ ದೂರಕ್ಕೆ ಹೋಗ್ಬಿಡ್ತಾನೆ. ಕ್ಯಾಪ್ಟನ್ಗೆ ಒಂದು ಅಡ್ವಾಂಟೇಜ್ ಸಿಗುತ್ತೆ, ಗುಂಪಿನಲ್ಲಿ ಆರಾಮಾಗಿ ಇರ್ತಾನೆ.